ಏನೋ ದುಡ್ಡು ಸಿಕ್ತಾ?
ಹಾಂ ಮಗ, ಸಿಕ್ಕಿದೆ. ಕಾಲೇಜ್ ಫೀ ಕಟ್ಟಿದೆ, ಉಳ್ಕಿದ್ದು ಅಮೌಂಟ್ ಇವಾಗ ಬಾ. ಎಲ್ಲಿ ಬಿಟ್ಟಿಂಗ್ ಕಟ್ಟೋನು?
ಮಸ್ತ್ ಜಾಗ ಕರ್ಕೊಳಕ್ಕೆ ನಡಿ ನಿನ್ನ. ದುಡ್ಡು ಡಬಲ್ ಡಬಲ್ ಆಗ್ಬೇಕು ಇವತ್ತು.
ಸರಿ ಮಗ, ಹೋಗು ನಡಿ.
ಅಲ್ಲೋ, ಇಷ್ಟೆಲ್ಲ ದುಡ್ಡು ನಿಮ್ಮ ಅಣ್ಣ ಕೊಡ್ತಾರಲ್ಲ, ನಿಂಗೇನು ಒಂದು ಮಾತು ಕೇಳಂಗಿಲ್ಲನ?
ಆ ಪೆದ್ ನನ್ನ ಮಗಗೆ ಎಲ್ಲ ಅರ್ಥ ಆಗಬೇಕು, ನನ್ನ ದುಡ್ಡೆಲ್ಲ ಹಿಂಗೆ ಮಾಡಿ ಮಾಡಿ ಅಲ್ಲ ನಾನು ರೊಕ್ಕ ಗಳಿಸಿದ್ದು.
ಭಾರಿ ಬಿಡು ಮಗ ನೀನು.
ನೋಡು ಮಗ, ಈ ಸಲ ಡಬಲ್ ಆಗ್ಬೇಕು. ನಾನು ಇಲ್ಲೇ ಅಪಾರ್ಟ್ಮೆಂಟ್ ತೊಗೋಬೇಕಂತ ಮಾಡೀನಿ.
ಸರಿ ನಡಿ ನಡಿಯೋ ಬೇಗ, ಕ್ಲಾಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಸರಿ ಸರಿ, ಬಾ ಬೇಗ. ಲೋ ಮಗ ಪ್ರಿನ್ಸಿ.
ಹಾಂ ಮಗ, ಸಿಗಾಕೊಂಡ್ರೆ ಕಷ್ಟ, ನಡಿ ಬೇಗ.
ನಿಂತ್ಕೊರಪ್ಪ, ಎಲ್ಲಿ ಹೊಂಟ್ರಿ ಎಲ್ಲರೂ?
ನಿನಗೆ ಎಷ್ಟು ಸಲ ಏನು ಎಲ್ಲರೂ ಹೋಗ್ಬೇಕಾದ್ರೆ ಎಲ್ಲಿಗೆ ಹೊಂಟಿ ಅಂತ ಕೇಳಬೇಡಂತೆ.
ಎಲ್ಲರೂ ಹೋಗೋದಿತ್ತ, ನನ್ನ ಕಾರ್ ಐತಿ, ಅದಕ್ಕೆ ಹೋಗೋಣ ಅಂತ ಅಂದನ.
ಹೌದು ಮಗ, ಪೆಟ್ರೋಲ್ ಹಾಕೊಂಡು ತೊಗೊಂಡೋಗು ನಡಿ.
ಸರಿ ನಡಿ ಹಂಗಾರ.
ಹ್ಞೂ ಬಾ ಬಾ ಬಾ. ಮತ್ತು ನ್ಯೂ ಇಯರ್ ಪಾರ್ಟಿ ಎಲ್ಲಿ ಮಾಡೋಣ?
ಎಲ್ಲೇನಿಲ್ಲ, ಮನ್ಯಾಗ, ಅಪಾರ್ಟ್ಮೆಂಟ್ನಾಗ.
ಅಯ್ಯೋ, ಎಲ್ಲಾರು ಬರ್ತಾರೆ ಹೋಗೋಯಪ್ಪ. ನಡಿ, ಲಗು ಲಗು ನಡ್ರಿ.
ಲಘು ಬರ್ರಿ. ಮತ್ತೆ ಪ್ರಿನ್ಸಿಕಾಯಿ ಸಿಗಾಕೊಂಡ್ರೆ ಮುಗೀತಲ್ಲ. ಲಾಸ್ಟ್ ಇಯರ್ ಮಜಾ ಮಾಡಿ ಹೋಗೋಣಂದ್ರೆ ನೀ ಏನು? ಹಲೋ.
ಹಲೋ ಬಾವ, ಏನು ಮಾಡಾಕತ್ತಿ?
ಏನಿಲ್ಲ, ಹೊರಗಡೆ ಹೊಂಟೀನಿ, ಆಮೇಲೆ ಹಚ್ತೀನಿ ಇಡು.
ಅಲ್ಲ, ಅದು ಅದು
ಯಾರ್ಲೇ ನಿನ್ನ ಗರ್ಲ್ ಫ್ರೆಂಡನ?
ಹ್ಞೂನಪ್ಪ, ಈ ಟೈಮ್ದಲ್ಲಿ ಬೇರೆ ಕಾಲ್ ಮಾಡ್ತಾಳಕ್ಕಿ. ನಡಿ ಲಘು ಲಘು ಹೋಗೋಣ ನಡ್ರಿ.
ಏನಪ್ಪ ಜೋರಾಗ್ಬಿಟ್ಟೈತೆ ಬಿಡು ನಿಂದೆ.
ಅಲ್ಲೋ, ನಿಮ್ಮ ಅಣ್ಣನ ಮದುವೆ ಅಂತಂದು ಎಲ್ಲ ಏನಾತ?
ಹ್ಞೂನಪ್ಪ, ನಮ್ಮ ಅಣ್ಣನ ಮದುವೆ ಅಂತ ಹೋದೆ. ಅಲ್ಲಿ ಹೋದ್ರೆ ಶಾಕಿಂಗ್ ನ್ಯೂಸ್ ಏನು ಗೊತ್ತನ? ನಮ್ಮಪ್ಪ ಸೆಲೆಕ್ಟ್ ಮಾಡಿದ ಹುಡುಗಿ ಯಾರು ಗೊತ್ತನ?
ಯಾರಪ್ಪ, ಯಾರೇನು ಮಾಡ್ಯಾರ?
ನಮ್ಮ ಅತ್ತಿ ಮಗಳು. ನಾನು ಹಿಂದೆ ಬಿದ್ದಾಳ ಆಕಿನ.
ಬಂಪರ್ ಆಪರ್ ಬಿಡು ನಿನಗೂ. ಮತ್ತೇನು ಮದುವೆ ಆತವನಿಲ್ಲ?
ಡಾರ್ಲಿಂಗ್, ನಾನು ಬಿಟ್ಟು ಹೆಂಗೆ ಮದುವೆ ಅಕ್ಕನ ಹೇಳು?
ನೀನು ನನ್ನ ಮದುವೆ ಆಕಿನಂತ ನಾ ಹೇಳಿ ಯಾವತ್ತರ?
ಮತ್ತೆ ಈಗ ಹೆಂಗೆ ಕೆಲಸದಿಂದ?
ಏನೋ ಒಂದು ಗೊತ್ತಾಗವಲ್ದು. ಈಗ ನಡಿ, ಮೊದ್ಲು ಇದನ್ನ ರೊಕ್ಕ ಹೆಂಗೆ ಡಬಲ್ ಮಾಡೋದು ಮಾಡೋದು ನಡಿ. ಏನು ಮಗ ಇಲ್ಲಿ ಕರ್ಕೊಂಡು ಬಂದಿದ್ಯಾ?
ನೋಡಿ ನೀನು ಹಂಗೆ.
ಏನು ಮಗ, ಪಾರ್ಟಿ ಏನು ಇವತ್ತು ಫುಲ್ಲ?
ಪಾರ್ಟಿ ಎಲ್ಲ ಅಲ್ಲಿ ಕ್ಲೈಂಟ್ ಅದಾರ ಒಬ್ರು ಬರೋರು ಅದಾರ ನಿಂದ್ರ. ಎಸ್ ಮಿಸ್ಟರ್ ಶಿಯಾನ್ ಚಿಹು ಸರ್, ಇವರೇ ನೋಡಿ ನಮ್ಮ ಕ್ಲೈಂಟು, ನಿಮ್ಮ ಕಡೆಯಿಂದ ಡಬಲ್ ಮಾಡೋದಕ್ಕೆ ರೊಕ್ಕ ಕೊಡೋಕೆ ಬಂದಿರೋದು. How much? How much? 5 lakh. 5 lakh. Okay okay.
Double ಆಗುತ್ತಲ್ಲ ರೊಕ್ಕ?
Yes, it will double. 5 days, 5 days. ಮಗ, 5 ದಿನ ಬೇಕಂತ ನೋಡಿ, 5 ದಿನದಾಗ ಡಬಲ್ ಮಾಡಿಕೊಡ್ತಾರೆ.
ಶೋರ್, ಈ ಬ್ಯಾಗಲ್ಲಿ ದುಡ್ಡಿದೆ ತಗೊಳ್ಳಿ.
You come after 5 days.
ಹಾಂ ಸರಿ, ಚಲೋ ಮಗ, ಚಲೋ ಹೋಗು ನಡಿ. ಲೋ ಮಗ, ನೀನು ನಮ್ಮ ರೊಕ್ಕ ಹಾಕಿ ಬಂದಿನಿ, ಏನಾರು ಲಫಡ ಆಯ್ತು ನಿನ್ನ ಹಿಡ್ಕೊಂತೀನಿ ಮತ್ತೆ.
ನನ್ನ ಮೇಲೆ ನಂಬಿಕೆ ಇಡು.
ಹ್ಞೂ ಸರಿ ನಡಿ, ಕಾಲೇಜ್ಗೆ ಹೋಗೋಣ.
ಹಾಂ ನಡಿ ನಡಿ.
ಏನು ಮಳಿ ಬರಕತ್ತ ಹಂಗ ನಿಂತಿಯಲ್ಲ?
ಅಯ್ಯ, ಸ್ವಲ್ಪ ಕೆಲಸ 5 ಮಿನಿಟ್ ಮುಗಿಸ್ಕೊಂಡು ಆತಂತ ನಿಂತ್ಯಾ? ದನಗಳೊಂದು ಮೇಯಾಕತ್ತಿದ್ದು, ಅದಕ್ಕೆ ಸುಮ್ಮನೆ ನೋಡು.
ಸಾಕು ಸಾಕು ಬಾ, ತೋರ್ಸ್ಕೊಂಡು ಮತ್ತೆ.
ಬಂದ್ ನಡಿ.
ಅಲ್ಲೋ ಮಾವ, ಹೊಲದಂತೆ ಕೆಟ್ಟ ಮಳೆ ಐತಿ, ಇಲ್ಲ ಒಂದು ಮನೆಗೆ ನೋಡು.
ನಮ್ಮ ಮಾಮ ಈಗ ಬಂದೀವಿ, ಒಂದಿಟ ಬ್ಯಾಂಕಿಗೆ ಹೋಗ್ಬೇಕು.
ಯಾಕೋ ಮಾವ?
ಅದು ಮೊನ್ನೆ ಸಾಲ ತಗೊಂಡು ಹೇಳಿ 20 ಲಕ್ಷ ರೂಪಾಯಿ, ಅದ್ರದ್ದು ಒಂದು ಠೇವಣಿ ಕಟ್ಟಬೇಕಾಗಿತ್ತು. ಒಂದು ಸಾಲದವ್ರ ಮನೆ ಬರ್ಬಾರ್ದಲ್ಲ, ಅದಕ್ಕೊಂದು ಕಟ್ಟಿ ಬಂದ್ರತ.
ಯಾ ನಂಬಿಕೆ ಮೇಲೆ ನಿನ್ನ ತಮ್ಮಗಳಿಗೆ ನೀ ರೊಕ್ಕ ಕೊಟ್ಟಿ ಅಂತ ನನಗಂತೂ ಅರ್ಥ ಆಗೋಲ್ದು. ಅವ್ರಿಗೆ ಬಗ್ಗೆನೂ ತಿಳ್ಕೊಂಗಿಲ್ಲ, ಏನೂ ಇಲ್ಲ. ಅವ್ರ ಕಾಲೇಜ್ಗೆ ಹೋಗಿ ಬರೋಣ ನಡಿ, ಒಂದಿಟ್ಟು ನೋಡ್ಕೊಂಡು ಬರೋಣ.
ಒಟ್ಟು ಅವ್ರು ಕಲ್ತ್ರೆ ಸಾಕಾಗೈತೆ ನನಗೆ, ನನಗೇನು ಚಿಂತೆ ಇಲ್ಲ ಬಿಡು.
ನೀನು ಹಣೆ ಬರಪ್ಪ, ನಾ ಹೇಳೋ ಅಷ್ಟು ಹೇಳಿ.
ಅಪ್ಪ, ನಾ ಕಾಲೇಜ್ಗೆ ಹೋಗಿ ಬರ್ತೀನಿ.
ಹ್ಞೂ ಸರಿ, ಹೋಗಿ ಬಾ. ಬರ್ಲೇನ ಅಂತಂದು ಬಿಡಕ್ಕ?
ಏನು ಬೇಡಪ್ಪ, ಹೋಗಿ ಬರ್ತೀನಿ.
ಅಲ್ಲಪ್ಪ, ಈಕಿ ಮೊನ್ನೆ ಆರಾಮಿದ್ದಿಲ್ಲಲ್ಲ, ಮತ್ತೆ ಆಕಿ ಉಂಡಿದ್ದು ಊಟನ ನಾವು ಉಂಡಿವಿ, ಏನಾರು ಮನುಷ್ಯಗೆ ಮಾಡ್ಕೊಂಡಾರ ಮತ್ತೆ?
ಏನು ಮನ್ಸಿಕ್ಕಿಲ್ಲಪ್ಪ,
ಅಲ್ಲ, ಯಾರ ಕಾಲೇಜ್ನಾಗ ಏನಾರ ಕಾಡ್ಸೋದು ಪಾಡ್ಸೋದು ಏನಾರ ಹೇಳೋಣ ಮತ್ತೆ?
ಹಂಗೇನು ಹೇಳಿಲ್ಲ.
ನೋಡಿ ಮತ್ತೆ ಕೇಳ, ಅವನಾರ ಕೇಳ.
ಏಕಿನ ಬಾಯ್ಲೆ.
ಹೇಳ್ರಿ, ಕರೆದ್ರೇನ?
ಅಲ್ಲ, ನಿನ್ನ ಮಗಳು ನಿನ್ಗೆ ಏನಾರು ಹೇಳ ಮತ್ತೆ?
ಏನು ಹೇಳ್ಬೇಕು? ಏನು ಹೇಳಿಲ್ಲ.
ಅಲ್ಲ, ಮತ್ತೆ ಮೊನ್ನೆ ಏನೂ ಆಗಿಲ್ಲ, ಆರಾಮಿದ್ದಿದ್ದಿಲ್ಲ ಆಕಿಗೆ.
ಏನೋ ತಿಂದಾಳ, ಆರಾಮಿಲ್ಲ ಬಿಡ್ರಿ.
ಯಾಕೋ ನಂಗೆ ಹಂಗ ಅನ್ಸವಲ್ದು, ಏನೋ ಆಗೈತಿ ಆಕಿಗೆ ಅಂತ ಅಂದ.
ಏನಿಲ್ಲ ಅಪ್ಪ, ಆರಾಮದ ಆಕಿ.
ಹ್ಞೂ, ಸರಿ ಸರಿ.
ಅಲ್ಲಪ್ಪ, ಆಕಿದ ಮದ್ವೆದು ಏನು ವಿಚಾರ ಮಾಡಕತ್ತಿ?
ನೋಡೋಣ, ಯಾವ ಚಲೋ ಕಂಡು ಬಂದ್ರೆ ಕೊಡ್ಬೇಕಂತ ನಂದು ಐತಿ. ಆಕಿನೂ ಕಲಿತೀನಿ ಅನ್ನಾಗತ್ತಾಳ.
ಕಲಿತಿದ್ದ ಈಗ PUC ಮುಗ್ದಾಯ್ತು, ಮನ್ಯಾಗ ಬಂದೈತಿಲ್ಲ, ಮದ್ವೆ ಮಾಡಿ ಕಳ್ಸುನು ಸಾಕು ಕಲ್ತಿದ್ದು.
ನನಗೂ ಹಂಗೆ ಅನಿಸ್ತೈತಿ.
ಆಮೇಲೆ ನಂದು ಜಾಬು ಪುಣ್ಯಕ್ಕಾತು, ನಾ ಹೋಗ್ತೀನಿ ಮುಂದಿನ ವಾರ.
ಅಲ್ಲಪ್ಪ, ನೀವು ಹೋದೆ ಅಂದ್ರೆ ಹೆಂಗೆ ಮತ್ತೆ ಮದ್ವೆ ಇದೆಯಲ್ಲ?
ನಾ ಈಗ ಹೋಗಿರ್ತೀನಿ, ಇರ್ದಾನಲ್ಲ ತಮ್ಮ ಎಲ್ಲ ನೋಡ್ಕೊಂತಾನೆ. ಏನಾರು ಹಂಗೆ ಅರ್ಜೆಂಟ್ ಇದ್ರೆ ಹೇಳ್ರಿ, ಬರ್ತೀನಿ.
ಹ್ಞೂ, ಸರಿ ಹಂಗಾರೆ, ನೀ ಹೆಂಗಂತಿ ಹಂಗೆ.
ಅಲ್ಲಪ್ಪ, ಇನ್ನೊಂದು ಸ್ವಲ್ಪ ದಿನ ಇರಬೇಕಿಲ್ಲ?
ಇಲ್ಲ ಅವ್ವ, ಜಾಬು ಮತ್ತು ಲೇಟ್ ಆದ್ರೆ ಕಷ್ಟ, ಹೋಗಿ ಬರ್ತೀನಿ.
ಏನು ತಿನ್ನಕಟ್ಲೇನು?
ಏನು ಬೇಡ ಬಿಡುವ, ಎಲ್ಲಿ ತೊಗೊಂಡು ಹೋಗೋಕ್ಕಾಗಲ್ಲ, ಏನಿಲ್ಲ. ಟ್ರೈನಾಗೆಲ್ಲ ತೊಗೊಂಡು ಹೋಗೋಕ್ಕಾಗಲ್ಲ, ಅಲ್ಲಿ ಹೋಗಿ ಏನು ತಿನ್ನೋಕ್ಕಾಗಲ್ಲ, ಸುಮ್ಮನೆ ಏನು ಬೇಡ. ನಾನು ಬೆಳಗ್ಗೆ ಹೋಗ್ತೀನಿ, ಬೆಳಗ್ಗೆ ಹೋದ್ನಂದ್ರೆ 2 ದಿನ ಬೇಕಲ್ಲ ಹೋಗೋಕೆ.
ಹ್ಞೂ, ಸರಿನಪ್ಪ, ಹುಷಾರು ನೋಡು ಹಂಗಾರೆ.
ಸರಿ ಅವ್ವ, ನಾನು ತಂಗಿನ ಕಾಲೇಜ್ಗೆ ಹೋಗಿ ನೋಡ್ಕೊಂಡು ಬರ್ತೀನಿ.
ಸರಿ, ಹೋಯ್ ಬಾ.
ಅಲ್ಲ, ಅನ್ನ ಯಾಕೆ ಹಂಗೆ ಬಡ ಬಡ ಹೋದ?
ಅದಾ ಏನೋ ತಂಗಿ ಕಾಲೇಜ್ಗೆ ಹೋಗ್ತೀನಿ ಅಂತ ಹೋದ್ ನೋಡುವ.
ಆಕೆ ಕಾಲೇಜಿಗೆ ಯಾಕೆ?
ಹ್ಞೂ, ಅದೇನೋ ನಿನ್ನೆ ಆರಾಮ್ ತಪ್ಪಿದ್ಲಲ್ಲ, ಎದಕ್ಕಂತ ನೋಡಿ ವಿಚಾರಿಸ್ಕೊಳಕ್ಕೆ.
ಹೌದಾ, ನಾನು ಹೋಗ್ಲೇನ?
ಏ, ಇಬ್ಬಿಬ್ರು ಹೋಗಿ ಏನು ಮಾಡ್ತೀರಿ? ಮತ್ತೆ ನಿಮ್ಮ ನನ್ನ ಮೇಲೆ ಡೌಟ ನಿಮ್ಗೆ, ಅದೇನ ಇದೇನ ಅಂತ ಚಲೋ ಮಾಡ್ತಾಳೆ ನೋಡು.
ಹ್ಞೂ, ಅದ್ರಾಗೇನು ಬಾ, ಇರು ಹೋಗ್ಬೇಕು ತಂಗಿ ಅದಾಳ, ಅದ್ರಾಗ ಏನಾತು?
ನೋಡ್ರಪ್ಪ, ನಿಮಗೆ ಬಿಟ್ಕೊಟ್ಟಿದ್ದೆ.
ಬ್ಯಾಡ್ ಬಿಡು, ಎದಕ್ಕೆ ಹೋಗ್ತಿ? ಅವ್ನು ಹೋಗ್ಯಾನಿಲ್ಲ, ಹಿಂಗೆ ನೋಡ್ಕೊಂಡು ಬರ್ತೀನಿ ಅಂತ ನಾನು ಹೋಗ್ಲಿ ಬಿಡು. ಅಲ್ಲಪ್ಪ, ನಾನು ಹೋಗಿದ್ದಿಲ್ಲ, ಏನು ಮಾಡ್ತೀರಿ ಇಬ್ಬಿಬ್ರು ಹೋಗಿ? ಆ ಹುಡುಗಿ ಏನು ತಪ್ಪು ಮಾಡಂಗಿಲ್ಲ ಬಿಡಂಗಿಲ್ಲ, ಸುಮ್ಮನೆ ಆ ಹುಡುಗಿ ಮೇಲೆ ಡೌಟ್ ಪಡ್ತೀರಿ ಇಬ್ರು ಕೂಡಿ. ಅನುಮಾನ ಇರ್ಬೇಕು, ಆದ್ರೆ ಅತಿ ಇರಬಾರ್ದು. ನನ್ನ ಮಗಳ ಬಗ್ಗೆ ನನಗೆ ಗೊತ್ತೈತಿ, ಸುಮ್ಮ ಬಂದು ಕುಂದ್ರ ಬರ್ರಿ. ಅವ್ನಿಗೆ ಬ್ಯಾಡ ಅಂತಿದ್ದೆ, ಆದರೂ ಅದು ಕೇಳಂಗಿಲ್ಲ ಅದು ಮಾತು, ಹಂಗಾಗಿ ಸುಮ್ಮನೆ ಅದೇ. ನೀ ಯಾರೋ ಒಬ್ಬ ಕೇಳು ಅಂದಿಟ್ಟು ಸುಮ್ಮ ಕುಂದ್ರ ಬಾ, ಮತ್ತೆ ಬಂದು ರಾತ್ರಿ ಎಲ್ಲ ಆಳ್ಬೇಕಣಕಿ. ಸರಿನಪ್ಪ, ಅವ ಊಟಕ್ಕೆ ಹಚ್ಚ ಬಾ.
ಹ್ಞೂ, ನಡಿ. ಏನಾತಪ್ಪ ಇವತ್ತಿನ ಹೊಲ್ಲೊಂದು ಬೆಲಿ?
ಹಾನವ್ವ, 2 ಚೀಲ ಇದನ್ನ ಗೋಧಿ ಹಾಕಿ ನೋಡಿ ಮನೆಗೆ. ರೇಷನ್ ಬಂದು ನಾನು ತರಕ್ಕೆ ಹೋಗ್ಬೇಕಿಲ್ಲ ಮತ್ತೆ?
ಹ್ಞೂ, ಹೋಗ್ಬೇಕು ಹೋಗ್ಬೇಕು. ಎಲ್ಲಿ ಬಿಡು, ನಾ ಹೋಗಿ ಬರ್ತೀನಿ.
ಬೇಡ ಬೇಡ, ನಾನು ಹೋಗ್ಬಿಡ್ತೀನಿ ತಗೋ. ಹ್ಞೂ ಸರಿ, ಊಟ ಮಾಡಿ ಹೋಗಿ, ಏನೈತೆ ನೋಡೋದು. ಹ್ಞೂ, ಜೋಳ ಗೋಧಿ ಎಷ್ಟು ಅದ ಸಲ? ಹ್ಞೂ, ಆಗ್ಯಾವ ಆಗ್ಯಾವ, ಕೊಡ್ತೀನಿ ಇವತ್ತು, ನಾಳೆ ಬರಕಂತ ತಗೋ ನೀನು. ಹ್ಞೂ ಸರಿ ಸರಿ.